ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಿಯಾ? ಏನು ನಮ್ಮ ದೊಡವ ಏನು ಬಂದ್ಬಿಟ್ಟದಲ್ಲ, ಏನು ಸಮಾಚಾರ ಅನ್ಕೊಂಡು ನೋಡ್ತಾ ಇದ್ದೀರಪ್ಪ. ಅದೇ ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ. ಅದೇ ನಮ್ಮ ನಮ್ಮ ಅಪ್ಪನೂ ಸಿಕ್ಕಿಲ್ವಲ್ಲ, ಅಂದರೆ ದೊಡವನ ಅವ್ವ ಅಪ್ಪ ನಿಂಗೆ ಅವ್ರ ಅವ್ವ ಅಪ್ಪ ಸಿಗ್ದಾನೆ ಹುಡ್ಕಾಡ್ತಾವ್ರೆ, ಎಲ್ಲಿ ಎಲ್ಲಿ ಅಲ್ಲಿ ಇಲ್ಲಿ ಅನ್ಕೊಂಡು ಅಲ್ವ್ರ. ಇನ್ನೂ ಸಿಕ್ಕಿಲ್ಲ ಅಂದ್ಬಿಟ್ಟು ಹುಡ್ಕಾಡ್ತಾವ್ರಲ್ಲ, ಸಿಕ್ಕಿದ್ಮೇಲೆ ಅವ್ರ ದೋಸೆ ಸ್ಟೋರಿ ಮಾಡೋದ ಅಂದ್ಬಿಟ್ಟು. ಆ, ಈಗ ಮೂರು ಚಾನಲ್ವೇ ಈಗಲೂ ಸ್ಟೋರಿನೇ ಅದೇ, ಹಳೆ ಕಾಲ ಸ್ಟೋರಿ ಇಲ್ವಲ್ರಪ್ಪ. ಎಲ್ಲರೂ ಈ ಬುಂಡಮ್ಮ ಸ್ಟೋರಿ ಹಳೆ ಕಾಲ ಸ್ಟೋರಿ ಬಂದಾಗ ಭಾಳ ಇಷ್ಟಪಟ್ಟು ನೋಡ್ತಿದ್ರಿ ಅಲ್ವರ. ಹಂಗೆ ಆ, ನಿಂಗಮ್ಮನ ದೊಡ್ಡವನ ಅವ್ವ ಅಪ್ಪನ ಮದುವೆ ಹೆಂಗಾಯ್ತು, ಇವ್ರು ಹೆಂಗೆ ಸತ್ರು ಬಿಟ್ರು, ಅದ್ರ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಾಗಿಲ್ವಲ್ಲ. ಅದಕ್ಕೇ ಆ ಸ್ಟೋರಿಯ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಶುರು ಮಾಡೋದ ಅಂತ ನನ್ನ ಮನ್ಸಿಗೆ ಗೊತ್ತು. ಅವ್ರ ಅವ್ವ ಅಪ್ಪನ ಹೆಂಗೆ ಮದುವೆ ಆದರು, ಏನು ಕತೆ, ಏನು ಸಮಾಚಾರ, ಅದನ್ನ ಹೊಸಿಯ ನಿಮಗೆ ಗೊತ್ತಿಲ್ವಲ್ಲ, ಅದು ಅವ್ರ ಸ್ಟೋರಿ ಗೊತ್ತೇ ಇಲ್ವಲ್ಲ ಇನ್ನುವೇ. ಈಗ ನಿಂಗಮ್ಮ ಸ ದೊಡ್ಡವನ ಕಡೆ ಇಷ್ಟೇ ನಿಮ್ಗೆ ಗೊತ್ತಿರೋದು, ಇಷ್ಟೇ ಇಲ್ಲಿಂದ ಈಚೆಗೆ. ಅವರು ಏನಾಗಿ ಸತ್ರು, ಏನು ಕತೆ, ಅವ್ರು ಹೆಂಗೆ ಮದುವೆ ಆದರು, ಏನು ಎಂತು ಅಂತ ಗೊತ್ತಿಲ್ವಲ್ಲ. ಅಂದರೆ ಹೆಚ್ಚು ಕಮ್ಮಿ ತೊಂಬತ್ತು ವರ್ಷ ಹಳೆಯ ಸ್ಟೋರಿ ಇದು ಮಾಡಬೇಕಾದ್ರೆ. ಅದಕ್ಕೆ ಹೆಂಗೆ ಮಾಡೋದು, ಆ ಸ್ಟೋರಿ ಮಾಡೋದ ಅಂತ ನನಗೆ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಮಾಡೋದು, ಹಳೆ ಕಾಲ ಸ್ಟೋರಿಯ, ಈ ಗುಡಿಸ್ಲು ಮನೆ ಹಳ್ಳಿ ಜೀವನ ಚೆನ್ನಾಗಿರ್ತದೆ. ಇವೆಲ್ಲ ಈಗ ಮೂರು ಚ ಮೂರು ಸ್ಟೋರಿನೂ ಈಗಲೂ ಜನ್ರೇಷನ್ ಸ್ಟೋರಿನೇ ಈಗ ನಾವು ಮಾಡ್ತಿರೋದು. ಅದಕ್ಕೇ ಒಂದು ಸ್ವಲ್ಪ ಹಿಂದೆ ಹೋಗಿ ಆ ಸ್ಟೋರಿ ಮಾಡೋದ ಅಂತ ಅನ್ನಿಸ್ತು. ಈ ದೊಡ್ಡವ ನಿಂಗವ ನಿಂಗಮ್ಮ ಇಲ್ವಾ, ಅವ್ರ ಅವ್ವ ಅಪ್ಪನ ಸ್ಟೋರಿಯ, ಅವ್ರು ಹೆಂಗೆ ಮದುವೆ ಆದ್ರು, ಏನು ಕತೆ, ಏನು ಕಷ್ಟಪಟ್ರು ಆ ಕಾಲದಲ್ಲೆಲ್ಲವ, ಅವ್ರ ಮದುವೆ ಕತೆ ಏನು, ಇದನ್ನೆಲ್ಲನೂ ಮಾಡಿದ್ರೆ ಚೆನ್ನಾಗಿರ್ತದೆ ಅಲ್ವ್ರ. ನಿಮ್ಮ ಅಭಿಪ್ರಾಯ ಹೆಂಗೆ? ಇಲ್ಲ ಈಗಲೇ ಆಯ್ತು ಚೆನ್ನಾಗದೆ ಬಿಡಿ, ಕೆಂಪಕ್ಕನಿ ಸುಬ್ಬಣ್ಣ ಸ್ಟೋರಿ ಇದೇ ಚೆನ್ನಾಗದೆ, ರತ್ನಿ ಮಗಳದು ಸಸಂಕೊಂದು ಈ ಸ್ಟೋರಿನೇ ಕಂಟಿನ್ಯೂ ಮಾಡಿ ಅಂದರು ಸರಿನೇ ಸರಿರಪ್ಪ. ಇಲ್ಲ ಬಿಡಿ ದೊಡವ ಹಳೆ ಕಾಲ ಸ್ಟೋರಿ ಮಾಡಿ ನೋಡೋದ ಅಂತಂದ್ರು ಅದಕ್ಕೂ ಸರಿನೇ. ನಿಮ್ಮ ಅಭಿಪ್ರಾಯ ನಮ್ಗೆ ಮುಖ್ಯ. ಇಷ್ಟು ದಿನನೂ ಅಷ್ಟೇ ನಿಮ್ಮ ಅಭಿಪ್ರಾಯದ ಮೇಲೆ ಮುಂದೆ ನಾನು ಯಾವುದೂ ನಾನು ಓನಾಗಿ ನಾನು ಡಿಸಿಷನ್ ತಗೊಂಡಿಲ್ಲ. ಯಾಕೆಂದ್ರೆ ನೋಡಬೇಕಾಗಿರೋ ನೀವು, ನಾವು ಸ್ವಂತ ತೀರ್ಮಾನ ತಕ ಮಾಡಿದ್ರೆ ಅದು ನಿಮ್ಗೆ ಇಷ್ಟ ಆಯ್ತದ ಇಲ್ವೋ ಅನ್ನೋದೊಂದು ಇದಕ್ಕೆ ನಾನು ಹಂಗೊಂದಾಗಿ ಮಾತು ಕೇಳಮ್ಮ ಅನ್ಕೊಂಡು ನಾನು ವೀಡಿಯೋ ಮಾಡ್ದೆ ಕಣ್ರಪ್ಪ. ಆ ಸ್ಟೋರಿ ಮಾಡಿದ್ರೆ ನಿಮ್ಗೆ ಇಷ್ಟಪಟ್ಟು ನೋಡ್ತೀರಾ ಏನು ಕತೆ, ಇಲ್ಲ ಇದೇ ಸ್ಟೋರಿ ಚೆನ್ನಾಗದೆ, ಆ, ಕೆಂಪಕ್ಕ ಸುಬ್ಬಣ್ಣ ಸ್ಟೋರಿ, ಮಾಮೂಲಿ ಸಸಂಕು ರತ್ನಿ ಮಗಳು ಈ ಮದುವೆ ಸ್ಟೋರಿ ಇದೇ ಚೆನ್ನಾಗದೆ ಅಂದರೆ ಇದನ್ನೇ ಕಂಟಿನ್ಯೂ ಮಾಡೋದ, ಇಲ್ಲ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಮಾಡಿಬಿಟ್ಟು ಮತ್ತೆ ಇದನ್ನ ಕಂಟಿನ್ಯೂ ಮಾಡಿ ಅಂತಂದ್ರು ಅದಕ್ಕೂ ಸರಿನೇ ಕಣ್ರಪ್ಪ. ಯಾಕೋ ನಿಮ್ಮ ಅಭಿಪ್ರಾಯ ನಮ್ಗೆ ಭಾಳ ಮುಖ್ಯ. ದಯವಿಟ್ಟು ನೀವು ನಿಮ್ಮ ಅನಿಸಿಕೆಗಳ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಆ, ಸರಿರಪ್ಪ, ಅದನ್ನ ಹೇಳ್ಬೇಕಾಗಿತ್ತು, ಆ, ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಗಮ್ಮ ಅನ್ಕೊಂಡು ಹಂಗೆ ಬಂದೆ ಕಣ್ರಪ್ಪ. ಆ, ಸರಿ ಮತ್ತೆ ಬರೋವ್ರಾ? ನಮಸ್ಕಾರ ಕಣ್ರಪ್ಪ.